ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com ಮತ್ತು ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸಮಂದೂರ್ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು. ಈ ಒಂದು ಗುಡ್ಡನಹಳ್ಳಿ ಈ ಒಂದು ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತವರು ಹಾಗೂ ಸರಿಸುಮಾರು ಒಂದು 15 ವರ್ಷಗಳಿಂದ ನಿರಂತರ ಈ ಭಾಗದಲ್ಲಿ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಜಾತ್ಯತೀತ ನಾಯಕ ಎಂದೇ ಹೆಸರುವಾಸಿಯಾದ ಸನ್ಮಾನ್ಯ ಶ್ರೀ ಕೆ. ಮಲ್ಲಿಕಾರ್ಜುನ ರೆಡ್ಡಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ಕಾರ
ಸರ್, ನಮ್ಮ ಒಂದು ರಾಜಕೀಯದ ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ.
ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ನಾವು ಗುಡ್ಡನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರೋದು. ನಮ್ಮ ತಂದೆ ಕೊಂಡಾರೆಡ್ಡಿ ಮುಖ್ಯ ಉಪಾಧ್ಯಾಯರಾಗಿದ್ದರು.
ಹ್ಮ್
ಅವರ ಮಗ ನಾನು ಎರಡನೇ ಮಗ.
ಹ್ಮ್ ಹ್ಮ್
ನಾವು ಸುಮಾರು 15 ವರ್ಷಗಳಿಂದ ನಾವು ರಾಜಕೀಯವಾಗಿ ಗುರುತಿಸ್ಕೊಂಡಿದ್ದೀವಿ. ನಾನು ಸಾಮಾನ್ಯವಾಗಿ ಚಿಕ್ಕಂದಿಂದನೂ ಸಹ ನಾನು ಸಾಮಾನ್ಯ ಜನರ ಜೊತೆ ಬೆರೆತು ಅವರ ಕಷ್ಟ ಸುಖಗಳನ್ನು ಸಹ ನಾನು ವೀಕ್ಷಿಸಿದ್ದೀನಿ, ನೋಡಿದ್ದೀನಿ ಕಣ್ಣಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಎಲ್ಲ ಜಾತಿ ಭೇದ ಯಾವುದು ಇಲ್ಲದೆ ಸಹ ನಾನು ಅವ್ರ ಜೊತೆಯಲ್ಲಿ ನಿರಂತರವಾಗಿರೋದ್ರಿಂದ ನನಗೆ ಈ ರಾಜಕೀಯದ ಆಸಕ್ತಿ ತುಂಬಾನೇ ಇತ್ತು.
ಹ್ಮ್
ತುಂಬ ಇರೋದ್ರಿಂದ ನಾನು ರಾಜಕೀಯ ಉದ್ದೇಶ ಬಂದೆ. ಹಾಗಾಗಿ ಹೆಚ್ಚಿನ ಕೆಲಸಗಳಿಗೆ ನಾವು ಕೆಲಸಗಳನ್ನು ಮಾಡಿ ಜನಗಳಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ಬೋದು ಅಂತೇಳಿ ನಾನು ಈ ರಾಜಕೀಯ ಗುರಿ ಇಟ್ಕೊಂಡು ರಾಜಕೀಯಕ್ಕೆ ಇರೋದ್ರಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಕೆಲಸ ಮಾಡ್ಕೊಂಡು ಹೋಗ್ತೀವಿ ಸರ್. ಈ ಒಂದು ರಾಜಕೀಯದ ವ್ಯವಸ್ಥೆಗೆ 15 ವರ್ಷದಿಂದ ತಾವು ಪಾದಾರ್ಪಣೆ ಮಾಡಿದ್ರಿ.
ಪಾದಾರ್ಪಣೆ ಮಾಡಿದ್ದ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹಿಸಿದ ಮಾರ್ಗದರ್ಶಕರು, ಗುರುಗಳು ಅಂದ್ರೆ ನೀವು ಯಾರ ಹೆಸರನ್ನು ತಗೊಳಕ್ ಇಷ್ಟಪಡ್ತೀರಿ?
ನಾವು ಮಾರ್ಗದರ್ಶಿಗಳನ್ನೇ, ನಾವು ಮನೆಯಲ್ಲಿ ನಾವು ಜಾಯಿಂಟ್ ಫ್ಯಾಮಿಲಿ ಇದ್ವಿ.
ಹ್ಮ್
ನಮ್ಮ ತಂದೆಯವರು ಶಿಕ್ಷಕರಾಗಿದ್ದರು, ಅವ್ರಿಗೂ ಸಹ ರಾಜಕೀಯ ಆಸಕ್ತಿ ಇಲ್ಲ, ನಮ್ಮ ಅಣ್ಣವ್ರಿಗೂ ಸಹ ರಾಜಕೀಯ ಆಸಕ್ತಿ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ನಾನು ಆಸಕ್ತನಾಗಿದ್ದೆ. ಈ ಥರ ರಾಜಕೀಯದಲ್ಲಿ ಆಗಾಗ ಹೋಗ್ತಾ ಬರ್ತಾ ಇರ್ಬೇಕಾದ್ರೆ ನನಗೆ ಕೆಂಪರಾಜಣ್ಣವರು ಮತ್ತು ಜಿ.ವಿ. ರೆಡ್ಡಿ ಅನ್ನೋರು ಸಹಕಾರ ಸಿಕ್ತು.
ಹ್ಮ್ ಹ್ಮ್
ಅವರ ಸಹಾಯದಿಂದ ನಾನು, ಅವರು ಪ್ರೇರಣೆಯಿಂದ ನಾನು ರಾಜಕೀಯದಲ್ಲಿ ಮುಂದೆ ಬಂದೆ.
ಹ್ಮ್
ಈಗ ಅಂದರೆ ನಾನು ರಾಜಕೀಯದಲ್ಲಿ ಎಲ್ರಿಗೂ ಗೌರವ ಕೊಡ್ತೀನಿ, ಆದರೆ ಯಾವುದಕ್ಕೆ ಗೌರವ ಕೊಡಬೇಕು, ಯಾವುದು ಬೇಕೋ ಅದನ್ನೇ ನಾನು ಇಟ್ಕೊಂಡು, ಯಾವುದಕ್ಕೆ ಬೆಲೆ ಕೊಡಬೇಕು ಅದನ್ನೇ ಕೊಡೋದು ರಾಜಕೀಯವಾಗಿ.
ಹ್ಮ್ ಹ್ಮ್. ಸರ್, ತಾವು ಈಗ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದೀರಾ. ಸಮಂದೂರು ಗ್ರಾಮ ಪಂಚಾಯತಿ ಇದು ಗುಡ್ಡನಹಳ್ಳಿ ಒಂದು ಗ್ರಾಮದಿಂದ ತಾವು ಆಯ್ಕೆ ಆಗಿದ್ದೀರಾ. ನಿಮಗೆ ನಿಮ್ಮ ಒಂದು ಕ್ಷೇತ್ರದ, ನಿಮ್ಮ ಒಂದು ಊರಿನ ಮತದಾರರು ನಿಮಗೆ ಕೇಳದೆ ಒಂದು ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ರಸ್ತೆ, ಚರಂಡಿ, ಬೀದಿ ದೀಪದ ವ್ಯವಸ್ಥೆ, ಇವೆಲ್ಲ ಮೂಲಭೂತ ಸೌಕರ್ಯ ಅವರಿಗೆ ಯಾವ ರೀತಿ ಒದಗಿಸಿದ್ದೀರಾ ಸರ್ ತಾವು ಇದುವರೆಗೆ?
ಖಂಡಿತವಾಗ್ಲೂ ನಾವು ಮೂಲಭೂತ ಸೌಕರ್ಯ ಅನ್ನೋದಿಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಕುಡಿಯೋ ನೀರಾಗಿ, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇದು ಕರೆಂಟ್ ಲೈಟ್ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನಾವು ಅವ್ರಿಗೆ ಯಾವುದು ಕೇಳಿದ ತಕ್ಷಣ ಅವ್ರಿಗೆ ಕೆಲಸ ಮಾಡಿಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ಅನುದಾನದಲ್ಲಾಗಲಿ, ನನ್ನ ಪರ್ಸ್ನಲ್ ಅವ್ರಿಗೆ ಅನುದಾನದಲ್ಲಿ ಬರೋದಕ್ಕೆ ಕಾಯೋದಕ್ಕೆ ಆಗೋದಿಲ್ಲ ಅಂದರೆ ನನ್ನ ವೈಯಕ್ತಿಕವಾಗಿ ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಪ್ರತಿಯೊಂದು ಇದೆ ಅಂತಲ್ಲ, ಅವ್ರಿಗೆ ಏನು ಸಮಸ್ಯೆ ಬಂದ್ರೇನು ಸಹ ನಾನು ಅವ್ರ ಜೊತೆಲಿ ನಿಂತು ಅವ್ರ ಸಮಸ್ಯೆಗೆ ಸ್ಪಂದಿಸ್ತಾ ಇದ್ದೀನಿ.
ಹ್ಮ್
ಒಂದು ಸಾವು ನೋವಾಗಿರ್ಬೋದು, ಒಂದು ಒಳ್ಳೆ ಕಾರ್ಯ ಆಗಿರ್ಬೋದು, ಮದುವೆ ಮುಂಜಿ ಆಗಿರ್ಬೋದು, ಎಲ್ಲದರಲ್ಲೂ ನಾನು ಸ್ಪಂದಿಸ್ತೀನಿ, ಎಲ್ಲದಕ್ಕೂ ಹೋಗ್ತೀನಿ, ಎಲ್ಲರ ಜೊತೆಗೂ ಚೆನ್ನಾಗಿದ್ದೀನಿ.
ಹ್ಮ್. ಸರ್, ಈಗ ಕುಡಿಯೋ ನೀರಿನ ವ್ಯವಸ್ಥೆಯಲ್ಲಿ ಈಗ ನಿಮ್ಮ ಭಾಗದಲ್ಲಿ ಕುಡಿಯೋ ನೀರಿನ ಘಟಕಗಳು ಏನಾದರೂ ಮಾಡಿಸಿದ್ದೀರಾ ಸರ್ ನಿಮ್ಮ ಒಂದು ಅವಧಿಯಲ್ಲಿ?
ಹಾಂ ಸರ್, ಮಾಡಿಸಿದ್ದೀವಿ. ಕುಡಿಯೋ ನೀರಿನ ಘಟಕ, ಶುದ್ಧ ಕುಡಿಯೋ ನೀರಿನ ಘಟಕ ಈಗಾಗಲೇ ಹಿಂದೆ ಇದ್ದಂಥ ಅಧಿಕಾರಿಗಳ ಅವಧಿಯಲ್ಲಿ ಮಾಡಿ ಅದು ಮೂಲೆ ಗುಂಪಾಗಿತ್ತು.
ಹ್ಮ್ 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 ಹ್ಮ್
ಮತ್ತೆ ಅದನ್ನು ನಾವು ರೀಸರ್ವಿಸ್ ಮಾಡಿ ಮತ್ತೆ ಈಗ ಚಾಲನೆಯಲ್ಲಿದೆ, ಅದನ್ನು ಸಹ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬೋರ್ವೆಲ್ ಹಾಕ್ಸಿದ್ದೀವಿ, ಮತ್ತು ನೀರಿಗೆ ಯಾವುದೇ ಮನೆ ಮನೆ ಟ್ಯಾಪ್ ಕೊಡಿಸಿದ್ದೀವಿ.
ಹ್ಮ್ ಹ್ಮ್
ನಾವು ಮನೆ ಮನೆ ಸಹ ಇದು ಸಿಂಟ್ಯಾಕ್ಸ್ ಅಳವಡಿಕೆ ಮಾಡಿದ್ವಿ. ನಾವು ಸಿಂಟ್ಯಾಕ್ಸ್ ಬೇಡ ಅಂತ ಇದು ದೂರ ಇರ್ತಕ್ಕಂಥ ಮನೆಗಳು ನಮಗೆ ತೊಂದರೆ ಕೊಡ್ತಾ ಕೇಳ್ಕೊಳ್ಬೇಕಾದ್ರೆ ನಾನು 99% ಆಲ್ರೆಡಿ ಮನೆ ಹತ್ರ ಟ್ಯಾಪ್ ಮಾಡಿಸ್ಬಿಟ್ಟೆ.
ಹ್ಮ್ ಹ್ಮ್.
ನನ್ನ ಅನುದಾನದಲ್ಲಿ ಎಕ್ಸಸ್ ಅನುದಾನ ತಗೊಬಂದು ಸಹ ಟ್ಯಾಪ್ಗಳ ಮಾಡಿಸ್ಬಿಟ್ಟಿದ್ದೀನಿ.
ಸರ್, ಈ ಒಂದು ಟ್ಯಾಪ್ಗಳು ಹಾಕ್ಸಿರೋದಂತೂ ನಿಮ್ಮ ವೈಯಕ್ತಿಕವಾಗಿ ಇದು ಮಾಡಿದ್ದೀರಾ ಅಥವಾ ಕೇಂದ್ರ ಸರ್ಕಾರದ ಯೋಜನೆಯಾದ ಜಲ್ ಜೀವನ್ ಮಿಷನ್ ಅಲ್ಲಿ ಮಾಡಿಸಿರುವಂತದ್ದು?
ಕೇಂದ್ರ ಸರ್ಕಾರ ಜಲ್ ಜೀವನ್ ಇತ್ತೀಚೆಗೆ ಬಂದಿದೆ. ಕಾಮಗಾರಿ ಶುರುವಾಗಿ ಒಂದು 15 ದಿವಸ 20 ದಿವಸ ಆಗಿದೆ ಅಷ್ಟೇ.
ಹ್ಮ್
ನಾವು ಇದು ಟ್ಯಾಪ್ ಮಾಡಿಸಿ ಸುಮಾರು ವರ್ಷ 2 ವರ್ಷ ಆಗಿದೆ.
ಹ್ಮ್ ಹ್ಮ್
ನಾವು ಇದಕ್ಕೂ ಮುಂಚೆನೆ ನಮ್ಮ ಅನುದಾನದಲ್ಲಿ ಸಹ ನಾವು ಹೆಚ್ಚುವರಿಯಾಗಿ ಅನುದಾನ ತಂದು ಊರು 90% ಮನೆ ಮನೆಗೂ ಪ್ರತಿಯೊಂದು ಮನೆಗೂ ಟ್ಯಾಪ್ ಕೊಟ್ಟಿದ್ವಿ ಇದಕ್ಕೂ ಮುಂಚೆ.
ಹ್ಮ್ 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 ಹ್ಮ್
ಈಗೆಲ್ಲ ನಾನು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಈ ಜಲ್ ಜೀವನ್ ಮಿಷನ್ ಬಂದು ಊರೆಲ್ಲ ಹಾಳು ಮಾಡ್ತಾ ಇದ್ದಾರೆ, ನೀವು ಮಾಡಿದಂಥ ಕೆಲಸ ತುಂಬಾ ಚೆನ್ನಾಗಿತ್ತು, ಸ್ವಚ್ಛವಾಗಿತ್ತು, ಅದೇ ಮುಂದುವರೆದಿದ್ರೆ ಚೆನ್ನಾಗಿತ್ತು ಅಂತ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ.
ಜನ ಹೇಳ್ತಿದ್ದಾರೆ ಈಗ. ಸರ್, ಈಗ ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಶಾಲೆಗಳ ಅಭಿವೃದ್ಧಿಗಾಗಿ ತಾವು ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತೆ ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ ಸರ್?
ಸರ್, ನಾವು ಪ್ರತಿಯೊಂದು ಸಮಸ್ಯೆ, ಈಗ ಶಾಲೆಯಲ್ಲಿ ಏನೇ ಸಮಸ್ಯೆ ಬಂದ್ರು, ಒಂದು ಟ್ಯಾಲೆಟ್ ಆಗಿರ್ಬೋದು, ಒಂದು ಮೋಟ್ರು ವಾಟರ್ ಸಪ್ಲೈ ಆಗಿರ್ಬೋದು, ಅಥವಾ ಅಲ್ಲಿ ವ್ಯವಸ್ಥೆಗಳು, ನೀರಿನ ವ್ಯವಸ್ಥೆಗಳು, ಒಂದು ಏನೇ ಒಂದು ಮಳೆ ಬಂದು ಹೆಚ್ಚು ನೋಡ್ರಿ, ಇತ್ತೀಚೆಗೆ ಆ ಅಂಗನವಾಡಿಯಲ್ಲಿ ಹೊಸದಾಗಿ ಎಲ್ಲ ಹಳೇದು ಶೀಟೆಲ್ಲ ಇತ್ತು, ಮತ್ತೆ ಕೆಳಗಡೆ ಏನು ಫ್ಲೋರಿಂಗ್ ಏನು ಇರಿಲ್ಲ ಅದಕ್ಕೆ.
ಹ್ಮ್ ಹ್ಮ್
ಮತ್ತೆ ಅದನ್ನೆಲ್ಲ ಈಗ 2.5 ಲಕ್ಷ ರೂಪಾಯಿನ ಇತ್ತ ಅಮೌಂಟ್ ತಂದು ಅದೆಲ್ಲ ಹೊಸದಾಗಿ ಅಂಗನವಾಡಿ ಹೊಸದಾಗಿ ನಿರ್ಮಾಣ ಮಾಡಿಸಿದೀವಿ.
ಹ್ಮ್
ಮತ್ತೆ ಸ್ಕೂಲ್ ವಿಚಾರವಾಗಿ ಅಷ್ಟೇ, ಏನೇ ಸಮಸ್ಯೆ ಬಂದು ಟೀಚರ್ಸು ನನ್ನ ಹತ್ರ ಫಸ್ಟ್ ಇನ್ಫಾರ್ಮ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಕೈಲಾದ್ರೆ ನಾನೇ ಮಾಡಿಸ್ತೀನಿ, ಇಲ್ಲ ಏನೋ ಹೆಚ್ಚುವರಿ ಆಗಿ ಕೆಲಸ ಆದರೆ ಪಂಚಾಯತಿಗೆ ಇನ್ಫಾರ್ಮ್ ಮಾಡ್ತೀನಿ.
ಹ್ಮ್ ಹ್ಮ್
ಪಂಚಾಯತಿ ಕಡೆಯಿಂದ ನಾನು ಖಂಡಿತ ಅವ್ರು ಹೇಳಿದ ವಾರದಲ್ಲೇ ಕೆಲಸ ಮಾಡ್ಕೊಡ್ತೀನಿ.
ಹ್ಮ್
ಒಂದು ಈ ಥರ ಕೆಲಸ. ಮತ್ತೆ ಶಿಕ್ಷಣದಲ್ಲಿ ಏನೇ ಅವರು ಈಗ ರಾಷ್ಟ್ರೀಯ ಹಬ್ಬಗಳ ಆಚರಣೆಗಳಿರ್ತದಲ್ಲ, ಸ್ವತಂತ್ರ ಆಚರಣೆ, ಗಾಂಧಿ ಆಚರಣೆ, ಎಲ್ಲಕ್ಕೂ ನನಗೆ ಇನ್ವೈಟ್ ಮಾಡ್ತಾರೆ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ ಹೋಗ್ತೀವಿ ನಾವು. ಸ್ಟೂಡೆಂಟ್ಸ್ನ ಗುರುತಿಸಿ ಅವ್ರಿಗೆ ಯಾರು ಏನು ಓದಿನಲ್ಲಿದ್ದಾರ, ಆಟ ಪಾಠದಲ್ಲಿದ್ದಾರ ಅಂತೇಳಿ ಅವ್ರನ್ನೂ ಸಹ ಗುರುತಿಸ್ತೀವಿ. ಅವ್ರಿಗೂ ಏನು ಬೇಕೋ ಅವ್ರನ್ನ ಗುರುತಿಸಿ ಅವ್ರಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಂಥ ರೀತಿಯಲ್ಲಿ ಬಟ್ಟೆ, ಪುಸ್ತಕ, ಬ್ಯಾಗು ಈ ಥರ ವಿತರಣೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಆಚರಣೆಗೂ ಒಂದೊಂದು ರೀತಿಯಲ್ಲಿ ಮಾಡ್ತೀವಿ.
ಹ್ಮ್
ಮತ್ತು ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ಈಗ ಸ್ಕೂಲ್ ಒಂದು ನಿರ್ಮಾಣ ಮಾಡ್ಬೇಕಂತೇಳಿ ನಾವು ಸುಮಾರು ಕಡೆ ಎಲ್ಲ ಲೆಟ್ರ್ಗಳು ಹಾಕಿದ್ದೀವಿ, ಹೊಸದಾಗಿ ಸ್ಕೂಲ್ ಒಂದು ಮಾಡಿಕೊಡ್ಬೇಕಂತೇಳಿ.
ಹ್ಮ್
ಮತ್ತು ಅಲ್ಲಿ ಈಗ ಮುಖ್ಯೋಪಾಧ್ಯಾಯರ ಹತ್ರನೂ ಅವ್ರ ಹತ್ರನೂ ಮಾತಾಡ್ತೀವಿ, ಏನಾದರೂ ಚೆನ್ನಾಗಿ ವ್ಯವಸ್ಥೆಗಳು ಮಾಡಿಕೊಡ್ತಾ ಇದ್ದೀವಿ, ನೀವು ಸಹ ವಿದ್ಯಾರ್ಥಿಗಳಿಗೆ ಒಳ್ಳೆ ಉತ್ತಮವಾದಂಥ ಶಿಕ್ಷಣವನ್ನು ಕೊಡಬೇಕಂತೇಳಿ ನಾವು ಅವ್ರಿಗೆ ಇದು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಏನಾದರೂ ಸಮಸ್ಯೆ ಇದ್ದರೆ ಮನೆ ಕಡೆಯಿಂದನೂ ಸಹ ನಾವು ಸ್ಪಂದಿಸ್ತೀವಿ ಅವ್ರಿಗೆ.
ಮತ್ತೆ ಸರ್, ಸ್ವಚ್ಛತೆಗಾಗಿ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಾ? ಈಗ ಎಲ್ಲ ಕಡೆನೂ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಒಂದು ಸ್ಥಾಪನೆ ಮಾಡಿ ಅದಕ್ಕೆ ಒಂದು ಗಾಡಿ ಇಟ್ಟು ಇಡೀ ಊರೆಲ್ಲ ಸ್ವಚ್ಛವಾಗಿ ಇಡ್ಬೇಕಂತ ಒಂದು ಏನು ಒಂದು ಎಲ್ಲ ಕಡೆ ಯೋಜನೆ ಈಗ ನಡೀತಾ ಇದೆ. ಇದು ನಿಮ್ಮ ಊರಲ್ಲಿ ಆಗಿದೆಯಾ? ನಿಮ್ಮ ಊರಲ್ಲಿ ಯಾವ ರೀತಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದೀರಾ ತಾವು?
ನಮ್ಮೂರಲ್ಲಿ ಈಗ ಯಾವುದೋ ಕಾಲೇಜಿನ ಕಡೆಯಿಂದ ಒಂದು SSY ಯಾರೋ ಬಂದು ಒಂದೆರಡು ಮೂರು ಸಾರಿ ಕ್ಲೀನ್ ಮಾಡಿ ಹೋಗಿದ್ದಾರೆ. ನಾವೇ ಅವರಿಗೆ ಮುಖ್ಯ ನಿಂತ್ಕೊಂಡು ಮಾಡ್ಸಿದ್ದೀವಿ. ಮತ್ತೆ ಈಗ ನಮ್ಮ ಇದರಲ್ಲಿ ಏನಂದ್ರೆ, ನಮ್ಮ ಪಂಚಾಯತಿಯಲ್ಲಿ ಅವರೇ ಈಗ ಏನಾದರೂ ಮೋರಿ ಕ್ಲೀನಿಂಗು ಎಲ್ಲಾನು ನಮಗೆ ಇನ್ಫಾರ್ಮ್ ಮಾಡ್ತಾರೆ, ಈ ಥರ ಮೋರಿ ಗಲೀಜಾಗಿದೆ, ನೀರು ಹೋಗ್ತಾ ಇಲ್ಲ, ಕಟ್ಕೊಂಡಿದೆ ಅಂತೇಳಿ ನಮಗೆ ಸಹ ಜನಸಾಮಾನ್ಯರು ನಮಗೆ ಇನ್ಫಾರ್ಮ್ ಮಾಡಿದವಾಗ ನಾವು ಪಂಚಾಯತಿಗೆ ಹೇಳ್ಬಿಟ್ಟು, PDO ಸರ್ಗೆ ಹೇಳ್ಬಿಟ್ಟು ನಾವು ಅದನ್ನು ಇಮಿಡಿಯೇಟ್ಲಿ ನಾವು ರಿಮೂವ್ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್.
ಯಾವುದೇ ರೀತಿಯಂತ ತೊಂದರೆ ಇಲ್ಲ, ಈಗ ಸ್ವಚ್ಛತೆಯಲ್ಲಿ ಎಲ್ಲ ಅನುಕೂಲವಾಗಿದೆ.
ಸರ್, ಇದು ಸರಿಸುಮಾರು ಕೆಲಸ ಕಾರ್ಯಗಳು ನಿಮ್ಮ ಒಂದು ಅವಧಿಯಲ್ಲಾಗಿದೆ. ಇನ್ನು ಏನೆಲ್ಲ ಕೆಲಸ ಕಾರ್ಯಗಳು ಏನು ಬಾಕಿ ಇದೆ, ಜನರಿಗೆ ಏನು ಕುಂದುಕೊರತೆ ಆಗ್ತಾ ಇದೆ, ಏನು ಸಮಸ್ಯೆಗಳು ಕಾಡ್ತಾ ಇದೆ, ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಇದಕ್ಕೆ ಆಲೋಚನೆಗಳು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನೀವು ಏನೆಲ್ಲ ಕೆಲಸ ಕಾರ್ಯ ಮಾಡ್ಬೇಕಂತ ಇದ್ದೀರಾ ಸರ್?
ನಾನು ಏನೀಗ ಜನಸೇವೆ ಮಾಡ್ಕೊ ಬಂದಿದ್ದೀನಿ ಆ ಗ್ರಾಮದಲ್ಲಿ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮೋರಿ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಮತ್ತು ಎಲ್ಲ ಪ್ರತಿಯೊಂದು ಈಗ ಮನೆಯಲ್ಲಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಪ್ರತಿಯೊಂದು ಎಲ್ಲ ವ್ಯವಸ್ಥೆಗಳು ಸಹ ಜನಕ್ಕೆ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನಾಗಿದ್ದಾಗಿ ಈಗ ಗ್ರಾಮದಲ್ಲಿ ಒಂದು ಇನ್ನೂ ದೊಡ್ಡದು ಶಾಲಾ ಕಟ್ಟಡ ಒಂದಾಗಬೇಕು, ಸ್ಮಶಾನಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಅದು ಒಂದಾಗಬೇಕು.
ಹ್ಮ್ ಹ್ಮ್
ಮತ್ತು ನಿವೇಶನಗಳಿಗೆ ಜಾಗ ಇಲ್ಲ, ಅದನ್ನು ಹುಡುಕ್ತಾ ಇದ್ದೀವಿ, ಅದನ್ನು ಸಹ ಜನಕ್ಕೆ ಕೊಡಬೇಕಂತ ಒಂದು ಹಂಬಲ ಇದೆ. ಮತ್ತು ಮೋರಿಗಳು ದೊಡ್ಡ ದೊಡ್ಡದಾಗಿ ಮೋರಿ ಆಗಬೇಕು ರಸ್ತೆ, ಮುಖ್ಯ ರಸ್ತೆಗಳಲ್ಲಿ.
ಹ್ಮ್
ಮತ್ತು ಒಂದು ಕಲ್ಯಾಣಿ ಒಂದು ಯೋಜನೆ ಅಂತ ಒಂದು ಮಾಡ್ತಾ ಇದ್ದೀವಿ.
ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನು ನಮ್ಮ ಶಾಸಕರಿದ್ದಾರೆ, MP ಅವರಿದ್ದಾರೆ, ಅವ್ರ ಸಹಕಾರದಿಂದ ಅವರ ಸೇವೆಗಳಿಂದ ನಾವು ಅವ್ರ ಹತ್ರ ಹೋಗಿ ನಾವು ಅಧಿಕಾರಿಗಳ ಮುಖಾಂತರ ನಾವು ಇನ್ನೂ ಹೆಚ್ಚಿದಾಗಿ ಅನುದಾನಗಳು ತಂದು ಗ್ರಾಮದ ಒಳಿತಿಗಾಗಿ ನಾವು ಶ್ರಮಿಸ್ತೀವಿ ಅಂತೇಳಿ ನಾನು ಇನ್ನೂ ಹೆಚ್ಚಿದಾಗಿ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ನನಗೆ ತೃಪ್ತಿ ಆಗಿಲ್ಲ ಕೆಲಸದಲ್ಲಿ, ಇನ್ನೂ ಜಾಸ್ತಿ ಇದೆ, ತುಂಬ ಕೆಲಸ ಇದೆ ಮಾಡೋ ಅಂಥದ್ದು.
ಹ್ಮ್ ಹ್ಮ್.
ಜನರ ಅಭಿಪ್ರಾಯದಂತೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಮುಂದಿನ ದಿನ.
ಸರ್, ತಾವು ಈಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಕ್ಕೆ ಕಾರಣ ಮತ್ತೆ ಈ ಒಂದು ಪಕ್ಷದ ವಿಚಾರ ಏನಿದೆ ಅಂದ್ರೆ, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಈ ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಏನ್ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀರಾ?
ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಆಲ್ರೆಡಿ ನಮ್ಮ ಶಾಸಕರು ಇದ್ದಾರೆ, ಇವರು ನಮ್ಮ ಕಾಂಗ್ರೆಸ್ ಸರ್ಕಾರನೇ ಇದೆ. ಈಗ ನಮ್ಮ ತಾಲೂಕಲ್ಲಿ ಶಾಸಕರಿದ್ದಾರೆ ಶಿವಣ್ಣವರು, ಒಳ್ಳೆ ಜನಕ್ಕೆ ಸ್ಪಂದಿಸ್ತಾ ಇದ್ದಾರೆ, ಒಳ್ಳೆ ಉತ್ತಮವಾದಂತಹ ಕೆಲಸ ಕಾಮಗಾರಿಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸರ್ಕಾರನೂ ಅಷ್ಟೇ ಜನಪರವಾಗಿದೆ.
ಹ್ಮ್
ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನ ಕೇಂದ್ರದಲ್ಲೂ ಸರ್ಕಾರ ಬಂದ್ರೆ ಒಳ್ಳೇದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಜನಸಾಮಾನ್ಯರಿಗೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ಸು ಜನಸಾಮಾನ್ಯರಿಗೆ, ಜನಸಾಮಾನ್ಯ ಹಿಂದುಳಿದ ವರ್ಗದವರಿಗೆ, ಜನಸಾಮಾನ್ಯರಿಗೆ, ಅಲ್ಪಸಂಖ್ಯಾತರಿಗೆ ಒಳ್ಳೆ ಉತ್ತಮವಾದಂಥ ಒಂದು ಕೆಲಸ ಕಾಮಗಾರಿಗಳನ್ನು ಮಾಡಿಕೊಡ್ತಾ ಇದೆ. ಅದರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಹೆಚ್ಚಿನ ಕೆಲಸ ಕಾಮಗಾರಿಗಳನ್ನು ಮಾಡಿಕೊಡ್ತಾರೆ.
ದಯವಿಟ್ಟು ಜನ ಸಹಕರಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಒಂದು ಶಿವಣ್ಣ ಅವರ ವ್ಯಕ್ತಿತ್ವ ಬಗ್ಗೆ, ಅವರ ಒಂದು ಕೆಲಸ ಕಾರ್ಯದ ಬಗ್ಗೆ ಏನ್ ಮಾಹಿತಿಯನ್ನು ವ್ಯಕ್ತಪಡಿಸ್ತೀರಾ? ನಿಮಗೆ ಏನೆಲ್ಲ ನಿಮ್ಮ ಒಂದು ಊರಿಗೆ ಅವರು ಕೆಲಸ ಕಾರ್ಯ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ ಇದುವರೆಗೆ?
ನಮ್ಮ ಶಾಸಕರು ಈಗ ಮೂರನೇ ಬಾರಿ ಶಾಸಕರಾಗಿದ್ದಾರೆ. ನಾವು ಸಹ ತುಂಬಾ ಅನುದಾನಗಳನ್ನು ತಂದಿದ್ದೀವಿ. ಒಂದು ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಮೋರಿ ಆಗಿರ್ಬೋದು, ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಇರ್ಬೋದು, ಮತ್ತೆ ಹೈಮಾಸ್ಕ್ ಲೈಟ್ ಏನಿದೆಯೋ ಅದು ಲೈಟು ಸಹ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಪಂಚಾಯತಿಯಲ್ಲಿ ಎಲ್ಲರೂ ಎಲ್ಲ ಗ್ರಾಮಗಳಿಗೂ ಒಳ್ಳೇದನ್ನು ಮಾಡ್ಕೊ ಬಂದಿದ್ದಾರೆ. ಎಲ್ಲ ಕೆಲಸಗಳಿಗೂ ಸ್ಪಂದಿಸ್ತಾ ಇದ್ದಾರೆ. ಏನೇ ಸಮಸ್ಯೆ ಬಂದರೂ ಅವ್ರ ಹತ್ರ ಹೋದ್ರೆ ನಾವು ಒಂದು ಆಫೀಸ್ಗಳಲ್ಲಿ ಕೆಲಸ ಆಗಿರ್ಬೋದು, ಅದಕ್ಕೂ ಸಹ ಸ್ಪಂದಿಸ್ತಾರೆ. ಹೇಳೋತ್ತಿಗೆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಉತ್ತಮವಾದಂಥ ನಾಯಕರವರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ, ನಿಮ್ಮ ಒಂದು ಊರಿನ ಮತದಾರರು ನಿಮ್ಮನ್ನು ಗ್ರಾಮ ಪಂಚಾಯತಿಯ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಮತ್ತೆ ಅವರಿಗೆ ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ನಾನು ಒಂದೇ ಹೇಳ್ತೀನಿ ಅವ್ರಿಗೆ ಯಾವತ್ತೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನನಗೆ ಅತ್ಯಧಿಕ ಮತಗಳಿಂದ ಈಗ ಏನು 3 ಸದಸ್ಯರ ಪೈಕಿ ನನ್ನನ್ನು ಅತ್ಯಧಿಕ ಮತಗಳಿಂದ 100-150 ಮತಗಳಿಂದ ಅಂತರದಿಂದ ನನ್ನನ್ನು ಜಯಶೀಲರಾಗಿ ಮಾಡಿದ್ರು. ಅವ್ರಿಗೆ ನಾನು ಯಾವತ್ತೂ ಸಹ ಚಿರಋಣಿ ಆಗಿರ್ತೀನಿ. ಅವ್ರಿಗೂ ಸಹ ನಾನು ಯಾವುದೇ ಸಮಸ್ಯೆಗಳು ಇಲ್ಲದೆ ಏನೇ ಸಮಸ್ಯೆ ಆಗಲಿ ಕಷ್ಟ ಆಗಲಿ ಎಲ್ಲ ಅದಕ್ಕೂ ನಾನು ಸ್ಪಂದಿಸ್ತಾ ಇದ್ದೀನಿ. ನಾನು ಏನು ಆವತ್ತಿನ ದಿವಸ ಮಾತು ಕೊಟ್ಟಿದ್ನೋ ಆ ಮಾತಿನಂತೆ ನಾನು ನಡ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚು ಕಾಮಗಾರಿಗಳು ಕೆಲಸಗಳಿದ್ದಾವೆ, ಎಲ್ಲರಿಗೂ ಸಹ ನಾನು ಸ್ಪಂದಿಸ್ತೇನೆ, ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ಈ ಒಂದು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ ಸರ್. ನಾನು ಪೊಲಿಟಿಷಿಯನ್ ಚಾನಲ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಸಮಂದೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು, ಗುಡ್ಡನಹಳ್ಳಿ ಈ ಒಂದು ಗ್ರಾಮದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾಗಿ ಗುರುತಿಸಿಕೊಂಡಿದ್ದಾರೆ ಹಾಗೂ ಸರಿಸುಮಾರು 15 ವರ್ಷಗಳಿಂದ ನಿರಂತರ ಸಮಾಜ ಸೇವೆ ಮಾಡಿಕೊಂತ ಈ ಭಾಗದ ಜಾತ್ಯತೀತ ನಾಯಕರಾದ ಸನ್ಮಾನ್ಯ ಶ್ರೀ ಕೆ. ಮಲ್ಲಿಕಾರ್ಜುನ ರೆಡ್ಡಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.